ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ youtube ಚಾನಲ್ಗೆ ಸುಸ್ವಾಗತ. ನಾನು ಡೈಲಿ ಲಾಗ್ ಮಾಡಿ ತುಂಬ ದಿನಗಳಾಯಿತು. ಡೈಲಿದು ಏನು ಲಾಗ್ ಇರುತ್ತೆ ಅದು ನಾನು ಮಾಡೇ ಇಲ್ಲ. ಅಡುಗೆ ರೆಸಿಪಿ ಅಷ್ಟೇ ನಾನು ತೋರಿಸ್ತಾ ಇದ್ದೆ. ಅದಕ್ಕೆ ಇವತ್ತಿನ ದಿನ ಏನೇನಾಗುತ್ತೆ ಅದನ್ನೆಲ್ಲದನ್ನು ವಿಡಿಯೋನ ಶೇರ್ ಮಾಡ್ಕೊತಾ ಹೋಗಬೇಕು ಅಂತ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಎಲ್ಲ ಕೆಲಸ ಮುಗಿದು, ಸ್ನಾನ ಆಗಿ, ಪೂಜೆನೂ ಮುಗಿದು, ಟೀನೂ ಕುಡಿದು ಬಿಟ್ಟು ಪಲ್ಯ ಮಾಡೋದಕ್ಕಂತ ನಾನಿಲ್ಲಿ ಸೌತೆಕಾಯಿ ಪಲ್ಯ ಮಾಡಿದರೆ ಆಯ್ತಂತ ಸೌತೆಕಾಯಿ ಪಲ್ಯನ ಹೋಳ್ಕೊಂಡೆ. ಸೌತೆಕಾಯಿನ ಹೋಳ್ಕೊಂಡು, ಈರುಳ್ಳಿನೂ ಹೋಳ್ಕೊಳ್ತಾ ಇದ್ದೆ. ಸೌತೆಕಾಯಿ ಪಲ್ಯ ಮಾಡೋದು ಸಣ್ಣಗೆ ಹೋಳ್ಬಿಟ್ಟು ಮಾಡ್ತಾಯಿದ್ದೀನಿ ನಾನು. ತುಂಬಿ ಮಾಡಿದರೆ ಪೌಡ್ರೆಲ್ಲ ಹಾಕಿಬಿಟ್ಟು ಮಾಡ್ತೀವಿ. ಈಗ ಇದು ಹೋಳು ಮಾಡ್ತಾಯಿದ್ದೀನಲ್ಲ, ಬರೀ ಶೇಂಗಾ ಪುಡಿನ ಹಾಕಿ ಮಾಡ್ತಾಯಿದ್ದೀನಿ. ನನ್ನ ವಿಡಿಯೋನ ಯಾರ್ಯಾರು ನೋಡ್ತಾಯಿದ್ದೀರಿ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಹೊಸಬ್ರು ಯಾರಾದರೂ ವಿಡಿಯೋ ನೋಡ್ತಾಯಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಒಂದೆರಡು ಮೂರು ದಿನ ಆಯಿತು ನಾನು ವಿಡಿಯೋನ ಮಾಡಿದ್ದಿಲ್ಲ, ಯಾವ ಅಡುಗೆ ರೆಸಿಪಿನೂ ಮಾಡಿದ್ದಿಲ್ಲ. ಯಾಕಂದರೆ ಕೆಲಸಗಳು ತುಂಬಾ ಇದ್ದವು. ಟೇಲ್ರಿಂಗ್ ಕೆಲಸನೂ ನಂದು ಐತಿ, ಬಟ್ಟೆ ಹೊಲಿಯೋದು. ಹೀಗಾಗಿ ನನ್ಗೆ ವಿಡಿಯೋ ಮಾಡೋಕೆ ಸ್ವಲ್ಪ ಆಗಲೇ ಇಲ್ಲ. 2-3 ದಿನ ಆಯಿತು. ಇವತ್ತು ಇದನ್ನಾದರೂ ಮಾಡೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಈಗ ಬೆಳಗ್ಗೆ ಹೊತ್ತು ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಎಲ್ಲದನ್ನು ಗಡಿಬಿಡಿ ಗಡಿಬಿಡಿ ಆಗಿಬಿಡುತ್ತೆ. ಎಲ್ಲರದು ಮನೆಯೂ ಅಷ್ಟೇ. ಎಷ್ಟು ನಾವು ಅವಸರಪಟ್ಟು ಮಾಡಿದ್ರೂ ಟೈಮು ನಿಲ್ಲೋದೇ ಇಲ್ಲ, ಓಡ್ತಾ ಇರುತ್ತೆ. ಮತ್ತು ಅವಸರ ಅವಸರನೇ ಎಷ್ಟು ಅವಸರ ಮಾಡಿದ್ರೂ ಟೈಮು ಹುಡುಗರು ಆಯ್ತಿಲ್ಲ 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 ಅಂತಾರೆ. ಅಷ್ಟು ಅವಸರ ಆಗುತ್ತೆ ನನಗಂತೂ. ಸ್ಕೂಲ್ ಯಾವಾಗ ರಜೆ ಕೊಡುತ್ತಪ್ಪ ಅನ್ನಂಗೆ ಅನಿಸ್ಬಿಟ್ಟೈತಿ. ಇವ್ರು ಡೈಲಿ ಕ್ಯಾರಿಯರ್ ಕಳಿಸೋದು, ಊಟ ಇದನ್ನೆಲ್ಲ ಮಾಡೋಕೆ ಸಾಕಾಗ್ಬಿಟ್ಟೈತಿ. ಮನೆಯಲ್ಲಿದ್ರಂದರೆ ಯಾವಾಗಲಾದರೂ ಮಾಡ್ಕೋಬೋದು. ಸ್ಕೂಲ್ಗೆ ಹೋಗ್ತಾರೆ ಅಂದರೆ ಟೈಮ್ ಕರೆಕ್ಟಾಗಿ ನಾವು ಮಾಡಿ ಕಳಿಸ್ಬೇಕಾಗ್ತೈತಿ. ಇಲ್ಲಾಂದರೆ ಪಾಪ ಹುಡುಗರು ಲೇಟಾಗಿ ಹೋದ್ರಂತ ಅವರು ಹೊಡ್ಸ್ಕೋಬೇಕಾಗತ್ತೆ, ಪ್ರೇಯರಿಗಿಲ್ಲ ಅಂಥೇಳಿ. ಆ ರೀತಿ ನಾನು ಯಾವತ್ತೂ ಮಾಡಿಲ್ಲ. ನಮ್ಮ ಹುಡುಗರು 9 ಗಂಟೆಗೆ ರೆಡಿಯಾಗಿಬಿಡ್ತಾವೆ. ಊಟ ಮಾಡಿದ್ರೂ ಊಟ ಮಾಡಿಬಿಟ್ಟೆ 9 ಗಂಟೆಗೆ ರೆಡಿಯಾಗಿಬಿಟ್ಟಿರ್ತಾವೆ. ನಾನೇ ಸ್ವಲ್ಪ ತಡ ಮಾಡ್ತೀನಿ. ಇಷ್ಟೊತ್ತಿಗೆ ಹೋಗಿ ಏನು ಮಾಡ್ತೀರಿ, ಸ್ವಲ್ಪ ಲೇಟಾಗಿ ಹೋಗ್ರಿ, 9:15ಕ್ಕೆ ಹೋಗ್ರಿ, 9:30ರೊಳಗೆ ನೀವು ಸ್ಕೂಲ್ ಮುಟ್ತೀರಿ ಅಂಥೇಳಿ. ಹಾಗಾಗಿ 9 ಗಂಟೆ ಅನ್ನೋದ್ರೊಳಗೆ ಅವರು ಊಟ ಮಾಡಿ ರೆಡಿಯಾಗಿ ನಿಂತು ಬಿಟ್ಟಿರ್ತಾರೆ. ಆದರೆ ನಾನು ಕ್ಯಾರಿಯರ್ ಮಾಡೋದು ಸ್ವಲ್ಪ ತಡ ಆಕ್ಕೈತಿ. ನಾನು ಬೇಕು ಅಂತಲೇ ಸ್ವಲ್ಪ ನಿಧಾನವಾಗಿ ಮಾಡ್ತೀನಿ. ಯಾಕಂದರೆ ಏನಾದರೂ ಕ್ಯಾರಿಯರ್ ಕಟ್ಟಿ ಕೊಟ್ಬಿಟ್ರೆ ಜಲ್ದಿನೇ ಸ್ಕೂಲ್ಗೆ ಹೋಗಿ ಅಲ್ಲಿ ಇನ್ನೂ ಕಸ ಹೊಡೆದಿರಲ್ಲ ಸ್ಕೂಲ್ನಿಂದು, ಎಲ್ಲ ಧೂಳು ಧೂಳು ಇರ್ತೈತಿ. ಹೋಗಿ ಆಟ ಆಡ್ಕೊತ ಎಗರಾಡ್ಕೊತ ಕೂತು ಬಿಡ್ತಾರೆ. ಸ್ಕೂಲ್ ಯೂನಿಫಾರ್ಮ್ ಸಮೇತಿಗೆ ಈ ಬೇಸಿಗೆ ದಿನದಲ್ಲಿ ಧೂಳಿಗೆ ಮತ್ತಿಷ್ಟು ಯೂನಿಫಾರ್ಮ್ ಎಲ್ಲ ಕೊಳೆಯಾಗಿಬಿಡುತ್ತೆ. ಅದನ್ನು ಒಗೆಯೋಕೆ ಒಂದು ಕಷ್ಟ ಆಗುತ್ತೆ ನಮ್ಗೆ, ವೈಟ್ ಶರ್ಟೆಲ್ಲ. ಅದಕ್ಕೆ ಹಾಗಾಗಿ ಲೇಟಾಗಿ ಹೋಗ್ರಿ ಅಂತ ಹೇಳ್ತಾ ಇರ್ತಿದ್ದೆ. ನಾನಿವತ್ತು ಮನೆಯಲ್ಲಿ ಸೌತೆಕಾಯಿ ಪಲ್ಯ ಮತ್ತು ನಿನ್ನೆದು ಅನ್ನ ಉಳಿದಿತ್ತು, ಅದನ್ನು ಕೂಡ ಚಿತ್ರಾನ್ನ ಮಾಡಿದೆ. ಸಪ್ಪಂದ ಅನ್ನ ಅಂದರೆ ಯಾರೂ ಉಣ್ಣಂಗಿಲ್ಲ. ಈ ರೀತಿ ಚಿತ್ರಾನ್ನ ಮಾಡಿದರೆ ಉಂಡು ಖಾಲಿ ಮಾಡ್ತಾರೆ. ಸೌತೆಕಾಯಿ ಪಲ್ಯನೂ ಆಯಿತು, ಚಿತ್ರಾನ್ನನೂ ಆಯಿತು. ಇನ್ನೇನು ರೊಟ್ಟಿ ಮಾಡ್ಬೇಕು ನಾನು. ರೊಟ್ಟಿಗೆ ಎಲ್ಲದನ್ನು ನಾನು ಸಿದ್ಧತೆ ಮಾಡ್ಕೊಂಡಿದ್ದೀನಿ. ಜಿಗಿ ಹಾಕ್ಕೊಂಡು ಹಿಟ್ಟು ನಾದ್ಕೊಂಡು ರೊಟ್ಟಿ ಮಾಡೋಕ್ಕೂ ಕೂತಿದ್ದೀನಿ. ಹಿಂಗೆ ರೊಟ್ಟಿ ಮಾಡಿ ಕೊಟ್ನಂದ್ರೆ ಹಂಗೆ ಪಲ್ಯ ಹಚ್ಕೊಂಡು ಉಂಡು ಬಿಡ್ತಾರೆ ಅವರು ಮಕ್ಕಳು. ಹಂಗೆ ನಮ್ಮ ಮನೆಯವ್ರೂ ಬರ್ತಾರೆ, ನಮ್ಮ ಮನೆಯವ್ರೂ ಉಂಡು ಬಿಡ್ತಾರೆ. ಪಲ್ಯ ಎಲ್ಲ ರೆಡಿ ಮಾಡಿಟ್ಟು ರೊಟ್ಟಿ ಕುಂತಂದ್ರೆ ಬಿಸಿ ಬಿಸಿ ರೊಟ್ಟಿನೂ ಉಂಡು ಬಿಡ್ತಾರೆ. ಈಗ ಎಲ್ಲರೂ ಹೋದರು, ನಾನು ಎಲ್ಲದನ್ನು ಎತ್ತಿಟ್ಟು ಅಡುಗೆ ಮನೆ ಕಸ ಹೊಡ್ಕೊಂಡು, ಹಾಲ್ನಿಂದ ಕಸ ಹೊಡ್ಕೊಂಡು, ಪಾತ್ರೆಗಳನ್ನೆಲ್ಲ ತೊಳೆದು, ಬಟ್ಟೆ ಒಗೆದು, ಗ್ಯಾಸ್ ಒರೆಸಿ, ಬಂಡಿ ಒರೆಸಿ ಎಲ್ಲ ಮುಗಿಯೋದ್ರೊಳಗಡೆ 10:30ಯಿಂದ 11 ಗಂಟೆ ಆಗ್ತಾ ಬಂತು. ಸ್ವಲ್ಪ ರೆಸ್ಟ್ ಮಾಡಿದೆ. ಹೊರಗಡೆ ಬಟ್ಟೆ ಒಗೆದು ಬರೋಷ್ಟರೊಳಗೆ ಬಿಸಿಲು ತುಂಬಾ ಇತ್ತು, ಸುಸ್ತಾದಂಗೆ ಆಗಿಬಿಡ್ತು ಬಿಸಿಲಿಗೆ. ಬಿಸಿಲು ತುಂಬಾ ಜಾಸ್ತಿ ಇದೆ. ಈಗ ಬಿಸಿಲಿಗೆ ಎಲ್ಲರೂ ತಂಪಾಗಿರೋದು ಏನಾದರೂ ಒಂದು ಕುಡಿತಾನೆ ಇರಬೇಕು, ಇರಲಿಲ್ಲ ಅಂದ್ರೆ ಸ್ವಲ್ಪ ಸೆಕೆಗೆ ಎಲ್ಲರೂ ಒದ್ದಾಡಿ ಹೋಗ್ಬಿಡ್ತೀವಿ. ಮತ್ತಿದು ನಿನ್ನೆ ಹೊಲಿದಿರೋ ಬ್ಲೌಸು ಸ್ಟಿಚ್ ಮಾಡಿದ್ದೀನಿ ಪೂರ್ತಿಯಾಗಿ. ನಿನ್ನೆ ಕೈವಲ್ಗಿ ಮತ್ತು ಹುಕ್ಸ್ ಎಲ್ಲದನ್ನು ಹಚ್ಚಿದ್ದೀನಿ. ಇವತ್ತು ಕೊಡಬೇಕು, ಬರ್ತಾರವರು. ಹಾಗೆ ಇದನ್ನು ನೋಡಿರಿ ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಬಂದೈತೆ ನಂದು. ಗೋಟು ಎಲ್ಲದನ್ನು ನೈಸಾಗಿ ಕಟ್ಟಿದ್ದೀನಿ. ಇದನ್ನು ನೋಡಿಬಿಟ್ಟು ಏನೋ ಮತ್ತೆ ಇನ್ನೊಬ್ಬರು ಬ್ಲೌಸ್ ತಂದು ಕೊಡ್ತೀನಿ ಅಂತೇಳಿದರು. ಮತ್ತು ಇನ್ನು ಎರಡು ನೈಟಿಗಳು ಇದ್ದವು ನನ್ಗೆ ಹೊಲೆವು, ಅವು ಕೂಡ ನಾನು ಸ್ಟಿಚ್ ಮಾಡ್ಬೇಕಂತ ಈಗ ಕೂತಿದ್ದೀನಿ. ನೋಡಿರಿ, ಎಲ್ಲ ಕೆಲಸ ಮುಗಿಸ್ಕೊಂಡು ಒಂದು ನಿಮಿಷ ಅಷ್ಟೇ ನಾನು ನೀರು ಕುಡಿದು ರೆಸ್ಟ್ ಮಾಡ್ದಷ್ಟ ಮತ್ತು ನಾನು ಹೊಲಿಯೋಕೆ ಕುಂತೆ. ಏನು ಹೊಲಿತಾ ಇದ್ದೀನಿ ಅಂದರೆ ಒಂದು ಚೀಲ ಹೊಲಿಯಕತ್ತೀನಿ ನಾನು. ಒಂದು ಸಣ್ಣದಾಗಿರೋ ಕೆಂಪು ಬಟ್ಟೆಯಿಂದ ಚೀಲ ಹೊಲಿಯಕತ್ತೀನಿ. ಇದನ್ನು ಯಾಕೆ ಹೊಲಿಕತ್ತೀನಂದ್ರೆ ಅವು ಬೇರುಗಳಿರ್ತವೆ, ಗರುಡ ಬೇರು ಅಂತೇಳಿ ಹೇಳ್ತಾರೆ. ಅದನ್ನು ಮನೆ ಬಾಗ್ಲಿಗೆ ಕಟ್ಟಿದ್ರೆ ನಮಗೇನಾರ ಹಣಕಾಸಿನ ಸಮಸ್ಯೆ ಮತ್ತು ಮನೆಯಲ್ಲಿ ಪದೇ ಪದೇ ಯಾವುದಾದ್ರೂ ಜಗಳ ಆಗೋದು, ಮಕ್ಕಳು ಕಿರಿಕಿರಿ ಮಾಡೋದು, ಎಷ್ಟೇ ದುಡಿದ್ರೂ ನಮ್ಮ ಹತ್ರ ಹಣ ನಿಲ್ತಾ ಇಲ್ಲ, ಹಾಗೆ ಖರ್ಚಾಗ್ತಾ ಇದೆ ಅಂತಂದರೆ ಈ ರೀತಿಯಾಗಿ ಕಟ್ಟಿದರೆ ಮನೆಯಲ್ಲಿ ಶಾಂತಿ, ನೆಮ್ಮದಿ, ಸುಖ, ಸಂತೋಷ ಎಲ್ಲದನ್ನು ನೆಲೆಸುತ್ತೆ. ಹಾಗೆ ದುಡ್ಡನ್ನು ಕೂಡ ಉಳಿತಾಯನೂ ಮಾಡ್ಬೋದು. ಅದಕ್ಕೋಸ್ಕರ ಇದನ್ನು ತಂದು ನಾನು ತುಂಬ ದಿನಗಳಾಯಿತು, ಮಾಡೋಕೆ ನನಗಾಗಿದ್ದಿಲ್ಲ. ಅದಕ್ಕೆ ಇವತ್ತು ಚೀಲ ಹೊಲ್ದಿದ್ದೀನಿ. ಅದನ್ನು ಆ ಗರುಡ ಬೇರನ್ನು ಈ ಚೀಲದೊಳಗೆ ಹಾಕಿಬಿಟ್ಟು ಕಟ್ಟಿ ಮನೆ ಒಳಗಡೆ ಮೇನ್ ಡೋರ್ ಏನಿರುತ್ತೋ ಅದ್ರ ಮೇಲುಗಡೆ ಕಿಟಕಿ ಇತ್ತಂದ್ರೆ ಆ ಕಿಟಕಿಗೆ ನಾವು ಇದನ್ನು ಕಟ್ಟಿಬಿಟ್ವಿ ಅಂದ್ರೆ ಇದ್ರ ಶಕ್ತಿ ಏನಿರುತ್ತೋ ಅದು ನಮ್ಗೆ ಆಗುತ್ತೆ, ಎಫೆಕ್ಟ್ ಆಗುತ್ತೆ. ಏನಪ್ಪ ಅಂತಂದರೆ ನಕಾರಾತ್ಮಕವು ಏನೇನಿರುತ್ತೆ ಎಲ್ಲ ಕೆಟ್ಟ ಕೆಟ್ಟ ಯೋಚನೆಗಳು ಅವೆಲ್ಲದನ್ನು ಹೋಗಿ ಎಲ್ಲ ಮನಸ್ಸು ಶಾಂತಿ ಆಗುತ್ತೆ ಮತ್ತು ಎಲ್ಲದನ್ನು ಸರಿ ಹೋಗುತ್ತೆ. ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಎಲ್ಲದನ್ನು ಸರಿ ಹೋಗುತ್ತೆ. ಆ ಗರುಡ ಬೇರು ಯಾವುದಪ್ಪ ಅಂತಂದ್ರೆ ಇಲ್ಲಿ ತಂದಿದ್ದೀನಿ ನೋಡಿರಿ. ಇವು ಎಲ್ಲಿ ಸಿಗ್ತಾವಂದ್ರೆ ಪೂಜೆ ಸಾಮಗ್ರಿಗಳು ಸಿಗ್ತಾವೆ ನೋಡಿರಿ ಅಂಗಡಿಗಳು. ಆ ಅಂಗಡಿನಲ್ಲಿ ಈ ಬೇರು ಸಿಗುತ್ತೆ. ಗರುಡ ಬೇರು ಅಂತೇಳಿ ಹೇಳ್ತಾರೆ. ಇದನ್ನು ನಾನು ಒಂದಿಷ್ಟು ತರಿಸ್ಕೊಂಡಿದ್ದೆ. ಆದ್ರೆ ನನಗೆ ಬೇಕಾಗಿರೋದು ಇದು 11 ಬೇರುಗಳನ್ನು ನಾನೀಗ ಆ ಚೀಲದ ಒಳಗಡೆ ಹಾಕಿಬಿಟ್ಟು ಬಾಗಿಲಿಗೆ ಬಾಗಿಲ ಮೇಲೆ ಕಿಟಕಿಗೆ ಕಟ್ಟಬೇಕು. ಈ ಹೊರಗೆ ಒಳಗೆ ಹೋಗ್ತಾ ಇರ್ತೀವಲ್ಲ, ಅದ್ರ ಪ್ರಭಾವ ನಮಗೆ ನಮ್ಮ ಮೇಲೆ ಆಗುತ್ತೆ. ನಮ್ಮ ಮನಸ್ಸೇನಾದರೂ ಬರೇ ಪದೇ ಪದೇ ಒಂದನ್ನೇ ಯೋಚಿಸ್ತಾ ಕೂತಿರ್ತೀವಿ, ಯಾವುದೇ ಕೆಲಸ ಆಗ್ತಿರಂಗಿಲ್ಲ. ಹಂಗಂದ್ರೆ ಅದೆಲ್ಲ ಕೆಲಸಗಳನ್ನು ಆಗುತ್ತೆ ಬೇಗ. ಹಾಗೆ ನಾವು ಏನಾದರೂ ಕೆಟ್ಟ ಕೆಟ್ಟ ಯೋಚನೆಗಳು ಮಾಡ್ತಾಯಿದ್ದರೆ ಅದನ್ನು ಕೂಡ ತಪ್ಪೋಗುತ್ತೆ. ಕೆಲಸದ ಕಡೆ ನಾವು ಗಮನ ಕೊಡ್ತೀವಿ. ಕೆಲಸದ ಕಡೆ ಗಮನ ಹೋಗಿ ಯಾವ ಯೋಚನೆಯೂ ಮಾಡೋಕೆ ನಮ್ಗೆ ಆಸ್ಪದ ಸಿಗೋಂಗಿಲ್ಲ, ಹಂಗಾಗತ್ತೆ. ಕೆಲಸದ ಮೇಲೆ ಇಂಟ್ರೆಸ್ಟ್ ಇಲ್ಲ ಅಂದರೂ ಕೂಡ ಈ ರೀತಿ ಮಾಡಿದ್ರೆ ನಮ್ಗೆ ಆಸಕ್ತಿ ಎಲ್ಲ ಕೆಲಸದ ಮೇಲೆ ಹೋಗುತ್ತೆ. ಯಾವುದೇ ಥರದ ಕೆಟ್ಟ ಕೆಟ್ಟ ಯೋಚನೆಗಳು ನಮ್ಮ ತಲೆಯಲ್ಲಿ ಬರೋದಿಲ್ಲ. ಹಾಗಾಗಿ ನಾನು ಇದನ್ನು ಕಟ್ತಾಯಿದ್ದೀನಿ. ಇದನ್ನು ನಾನು ಫೇಸ್ಬುಕ್ಕಲ್ಲಿ ಒಬ್ಬರು ಹೇಳಿದರು ನೋಡಿದ್ದೆ ನಾನು. ಅವ್ರು ನೋಡಿಂದ ನಾನು ಒಂದು 2-3 ಸತಿ ಒಬ್ಬರು ಇದೇ ರೀತಿ ಮಾಡಿದ್ವಿ, ನಮಗೆಲ್ಲ ಒಳ್ಳೆಯದಾಗೈತಿ ಅಂದರು. ಅದಕ್ಕೆ ನಾನು ಈಗ ಮಾಡಿದ್ದೀನಿ. ಆದ್ರೆ ನನಗದು ನಿಲ್ಕೋಂಗಿಲ್ಲ. ನಮ್ಮ ಮನೆಯವ್ರು ಬಂದಮೇಲೆ ನಾನು ಕಟ್ಟಿಸ್ತೀನಿ, ರೆಡಿ ಮಾಡ್ಕೊಂಡಿದ್ದೆ ಅಷ್ಟೇ ನಾನೀಗ. ಈಗ ನೋಡಿರಿ, ಮತ್ತು ನಾನು ನೈಟಿ ಸ್ಟಿಚ್ ಮಾಡೋಕ್ಕಂತೇಳಿ ಕುಂತಿದ್ದೀನಿ. ಈ ನೈಟಿ ಸ್ಟಿಚ್ ಮಾಡ್ಬೇಕಾದ್ರೆ ತೋಳು ಕೂಡ ಕಟ್ ಮಾಡ್ಕೋಬೇಕು, ನೈಟಿದು ಶೋಲ್ಡ್ರು ಕಟ್ ಮಾಡ್ಕೋಬೇಕು, ಮತ್ತು ಏನು ಭುಜ ಇರುತ್ತಲ್ಲ ಅದು ಕೂಡ ನಾವು ಹೊಲಿಗೆ ಹಾಕ್ಕೋಬೇಕು. ಅವರು ಒಂದೊಂದೇ ಸ್ಟಿಚ್ ಹಾಕಿರ್ತಾರೆ, ಅದು ಈ ಪಟ್ ಅಂತ ಉಚ್ಕೊಂಡು ಹೋಗ್ಬಿಡುತ್ತೆ ಯೂಸ್ ಮಾಡಿದರೆ. ಹಾಗಾಗಿ ಎಲ್ಲ ಕಡೆಯೂ ಸ್ಟಿಚ್ ಹಾಕ್ಬೇಕು. ಎಲ್ಲೆಲ್ಲಿ ಸ್ಟಿಚ್ ಹಾಕ್ಯಾರ ಅಲ್ಲಲ್ಲಿ ನಾವು ಮತ್ತೆ ಇನ್ನೊಂದು ಸರ್ತಿ ಸ್ಟಿಚ್ ಮಾಡಲೇಬೇಕು. ಯಾಕಂದ್ರೆ ನಮ್ಗೆ ಭಾಳ ದಿನ ತಾಳಿಕೆ ಬರಬೇಕು ಬಟ್ಟೆ ಅಂತಂದ್ರೆ ನಾವು ಸ್ಟಿಚ್ ಮಾಡಲೇಬೇಕು. ಇಲ್ಲಿಲ್ಲಂದ್ರೆ ಹೊಲ್ಗೆ ಬಿಚ್ಚೋಗುತ್ತೆ ಅವ್ರು ಹಾಕಿದ್ದು. ಹಾಗಾಗಿ ನಾನು ಒಂದು ನೈಟಿಗೆ 40 ರೂಪಾಯಿ ತೊಗೊಂಡಿದ್ದೀನಿ. ಇದು ನಿಮ್ಗೆ ಹೆಚ್ಚಾಯ್ತಾ ಭಾಳ ಕಡಿಮೆ ಆಯ್ತಾ ಅನ್ನೋದನ್ನು ಕಮೆಂಟ್ ಒಳಗೆ ತಿಳಿಸ್ರಿ. ಮತ್ತು ಸೈಡಿಗೆ ಫಿಟ್ಟಿಂಗ್ ಎಲ್ಲ ಇಡಬೇಕು. ಕೆಳಗಡೆ ಲೆಂತ್ ಉದ್ದ ಭಾಳ ಲೆಂತ್ ಆದರೆ ಅದನ್ನು ಕಟ್ ಮಾಡಿಬಿಟ್ಟು ಸ್ಟಿಚ್ ಮಾಡಬೇಕು. ಈ ರೀತಿ ಫುಲ್ ಒಂದು ನೈಟಿನೇ ಸ್ವತಃ ಸ್ಟಿಚ್ ಮಾಡೋದಾಗಿ ಇರುತ್ತೆ. ಅದರ ನೆಕ್ ಒಂದು ಬಿಟ್ಟು ಈ ರೀತಿಯಾಗಿರುತ್ತೆ. ಅದಕ್ಕೆ ನಾನು 40 ರೂಪಾಯಿ ತೊಗೊಂಡಿದ್ದೀನಿ. ಇದು ಹೆಚ್ಚಾಗುತ್ತಾ ಕಡಿಮೆ ಆಗುತ್ತಾ ಸ್ವಲ್ಪ ಕಮೆಂಟ್ ಒಳಗೆ ತಿಳಿಸ್ರಿ. ಈಗ 2 ನೈಟಿ ಬಂದವು ನನಗೆ. 2 ನೈಟಿನೂ ನಾನು ಇದೇ ರೀತಿನಾಗೆ ಎಲ್ಲ ಕಡೆಯಿಂದನೂ ಸ್ಟಿಚ್ ಮಾಡಿದೆ. ಈ ನೈಟಿ ಸ್ಟಿಚ್ ಮಾಡಿಂದ ನಮ್ಮ ತಾಯಿಯವ್ರದ್ದು 2 ಲಂಗ ಇದ್ದವು. ಆ ಲಂಗ ಕೂಡ ನಾನು ಸ್ಟಿಚ್ ಮಾಡಿದೆ. 2 ಲಂಗ ಸ್ಟಿಚ್ ಮಾಡಿ ಮತ್ತು ಅದನ್ನೆಲ್ಲದನ್ನು ಲಂಗಕ್ಕೆ ಕಸಿ ಬೇಕಂದಿದ್ದರು. ಆ ಕಸಿನೂ ಕೂಡ ನಾನು ಹೊಲಿದು ಕೊಟ್ಟೆ ನಮ್ಮ ಅವ್ವಗೆ. ಅವರು ಬಂದು ಕುಂತ್ಕೊಂಡಿದ್ದರು ನಾನು ಹೊಲಿಯುವಾಗ ಸ್ವಲ್ಪ. ಹಾಗೆ ಇದ್ರ ಮಧ್ಯೆ ಅಂಗನವಾಡಿಯಿಂದ ಸ್ವಲ್ಪ BP sugar check ಮಾಡೋದಕ್ಕೆ ಅಂತ ನಮ್ಮ ಏರಿಯಾದಲ್ಲಿ ಬಂದಿದ್ದರು. ಈ ರೀತಿ ಬಂದರೆ ಚೆಕ್ ಮಾಡಿಸ್ಕೊಳ್ಳಿ, ಬಿಡಬೇಡಿ, ಯಾಕಂದ್ರೆ ಅವ್ರು ನಮ್ಮ ಒಳ್ಳೇದಕ್ಕೆ ಮಾಡ್ತಾ ಇರ್ತಾರೆ. ಅಕಸ್ಮಾತ್ ನಮಗೆ ಶುಗರು BP ಏನಾದರೂ ಇತ್ತಂದರೆ ಅದ್ರ ತಕ್ಕಂಗೆ ಅವರು ಟ್ಯಾಬ್ಲೆಟ್ ಕೊಡ್ತಾರೆ. ನಾನು ಹೋಗಿ ಚೆಕ್ ಮಾಡಿಸ್ಕೊಂಡೆ, ನಂದೇನೂ ಇಲ್ಲ, ಎಲ್ಲ ನಾರ್ಮಲ್ ಐತಿ BP sugar. ನಮ್ಮ ತಾಯಿಯವ್ರದ್ದು ಇದ್ದರು, ಅವರು ಚೆಕ್ ಮಾಡಿಸ್ಕೊಂಡ್ರು, ಅವ್ರದ್ದು ಕೂಡ BP sugar normal ಐತಿ. ಆಮೇಲೆ ನಮ್ಮ ಅಪ್ಪಾರು ಬಂದರು, ಅವ್ರದ್ದು ಚೆಕ್ ಮಾಡಿದರು, ಅವ್ರದ್ದು ಕೂಡ ನಾರ್ಮಲ್ ಐತಿ. ಕೆಲವೊಬ್ಬರು ಓಣೇಲಿ ಸ್ವಲ್ಪ ಶುಗರ್ ಇದ್ದರೆ ಅವರಿಗೆ ಟ್ಯಾಬ್ಲೆಟ್ಸ್ ಕೂಡ ಕೊಟ್ಟರು ಅವರು, ಮತ್ತು ಮುಂದಿನ ತಿಂಗಳು ಬಂದು ತಗೋರಿ ಅಂತ ಹೇಳಿದರು. ಈ ರೀತಿ ನಿಮ್ಮ ಓಣ್ಯಾದ ಏರಿಯಾದಲ್ಲೂ ಕೂಡ ಅಂಗನವಾಡಿಯವರು ಬರ್ತಾ ಇದ್ದಾರೆ ನೋಡಿರಿ, ಬಂದರೆ ಚೆಕ್ ಮಾಡಿಸ್ಕೊಳ್ರಿ, ಬಿಡಬೇಡಿ. ಈಗ ಇವೆರಡು ನೈಟಿ ಸ್ಟಿಚ್ ಆದವು. ಇದಾಗಿಂದ ನಮ್ಮಮ್ಮರ ಲಂಗನೂ ಸ್ಟಿಚ್ ಮಾಡಿಕೊಟ್ಟು ಎಲ್ಲ ಮಾಡಿಂದ ಎಲ್ಲ ಹೊಲಿಯೋದು ಮುಗಿಯೋದ್ರೊಳಗಡೆ ನನ್ಗೆ 1:50 ನಿಮಿಷ ಆಗಿತ್ತು. ಹತ್ತತ್ರ 2 ಗಂಟೆ ಆಗ್ತಾ ಬಂತು. ನಾನು ಮಿಷನಿಂದ ಎದ್ದು ಅವನ್ನೆಲ್ಲ ಎತ್ತಿಟ್ಬಿಟ್ಟು ಊಟ ಮಾಡೋಕೆ ತೊಗೊಂಡೆ. 2 ಗಂಟೆ ಆಗಿತ್ತು. 2 ಗಂಟೆಗೆ ನನಗೆ ತುಂಬ ಹೊಟ್ಟೆ ಹಸಿವಾಗ್ಬತ್ತಿತ್ತು. ಊಟ ಮಾಡಕತ್ತೆ ನಾನು 2 ಗಂಟೆಗೆ. ನಾನು ನಮ್ಮಮ್ಮ ಹೋಗಿ ಬಜ್ಜಿ ಮಾಡಿಕೊಟ್ರು. ನಮ್ಮವ್ವ ಮೆಣ್ಸಿನ್ಕಾಯಿ ತಂದಿದ್ರು, ಹಸಿಮೆಣ್ಸಿನ್ಕಾಯಿ. ಒಂದೆರಡು ಬಜ್ಜಿನಾದರೂ ಹಾಕ್ತೀನಿ ಅಂತೇಳಿ ಹಾಕಿದರು. ನನಗೂ ಕೊಟ್ಟರು. ಬಜ್ಜಿ ಮಾತ್ರ ಸೂಪರ್ ಆಗ್ಯಾವು. ನಾನು ರೊಟ್ಟಿ ಅದೇ ಸೌತೆಕಾಯಿ ಪಲ್ಯ ಬೆಳಿಗ್ಗೆ ಮಾಡಿದ್ದು, ಮತ್ತು ಹಸಿ ಮೆಂತ್ಯ ಪಲ್ಯನ ಊಟ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಹಸಿ ಮೆಂತ್ಯ ಪಲ್ಯ ಊಟ ಮಾಡೋದ್ರಿಂದ ರಕ್ತನೂ ಇಂಪ್ರೂವ್ಮೆಂಟ್ ಆಗುತ್ತಂತ, ಹಾಗಾಗಿ ಹಸಿ ಪಲ್ಯನ ನಾವು ಊಟ ಮಾಡ್ತೀವಿ. ಇದಿಷ್ಟು ಊಟ ಮಾಡಿದ ಮೇಲೆ ನಾನೀಗ ಒಂದು 3 ಗಂಟೆವರೆಗೂ ರೆಸ್ಟ್ ತೊಗೊತೀನಿ. 3 ಗಂಟೆ ಮೇಲೆ ಮತ್ತೆ ನಂದು ಕೆಲಸ ಶುರುವಾಗುತ್ತೆ. ಪಾತ್ರೆ ತೊಳೆಯೋದು ಮಧ್ಯಾಹ್ನದ್ದು, ಮತ್ತು ಬಟ್ಟೆ ಮಡಚೋದು, ಕಸ ಹುಡುಗೋದು ಎಲ್ಲದನ್ನು ಮಾಡ್ಕೋತೀನಿ. ಮಕ್ಕಳು ಬರೋದ್ರೊಳಗಡೆ 4:30 ಅನ್ನೋದ್ರೊಳಗಡೆ ನಾನು ಎಲ್ಲ ಮುಗಿಸ್ಕೊಂಡು ಕೂತಿರ್ತೀನಿ. ಅವಾಗ ಮಕ್ಕಳು ಬರ್ತಾರೆ. ಅವಾಗ ನಾವು ಮತ್ತೆ ಮಕ್ಕಳಿಗೆ ಸ್ಕೂಲು ಡ್ರೆಸ್ ಬಿಚ್ಚೋದು, ಶೂಸ್ ತೆಗಿಸೋದು, ಮತ್ತು ಅವ್ರಿಗೆ ಮುಖ ತೊಳಸ್ಕೋದು, ಬೇರೆ ಬಟ್ಟೆ ಹಾಕೋದು, ಅವರಿಗೆ ಹಾಲು ಮತ್ತು ಚಹಾ ಕುಡಿಯೋರು ಹಾಲು ಎಲ್ಲದನ್ನು ಮಾಡಿಕೊಟ್ಟು ನಾವು ಕೂಡ ಟೀ ಕುಡ್ಕೊಂಡು ಅವ್ರಿಗೆ ಹೋಮ್ವರ್ಕ್ ಬರೆಸ್ತಾ ಕೂತ್ಕೊಳ್ತೀವಿ. ಮತ್ತು ನಂದು ಏನಾದರೂ ಕಟ್ ಮಾಡೋದಿದ್ದರೆ ಕಟ್ಟನ್ನು ಮಾಡ್ತೀವಿ. ಡೈಲಿ ನಂದು ಕೆಲಸ ದಿನನಿತ್ಯದ ಇಷ್ಟ ಆಗುತ್ತೆ ನೋಡಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಮತ್ತು ನಾನು ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ ರೀ. ಪಲಾವ್ ಇದು ಬಿಸಿಬೇಳೆ ಬಾತ್ ಮಾಡಿದ್ದೆ ನಾನು ಮಕ್ಕಳಿಗೋಸ್ಕರ ಬೆಳಗ್ಗೆ ಟಿಫನ್ಗೆ. ಅಲ್ಲ ಬಿಸಿಬೇಳೆ ಬಾತಲ್ಲ, ಟಮಟೆ ಬಾತ್ ಮಾಡಿದ್ದೆ. ಅದೇ ಟಮಟೆ ಬಾತನ್ನು ನಾನು ಸ್ವಲ್ಪ ಉಳಿಸ್ಕೊಂಡಿದ್ದೆ, ಅದನ್ನೇ ನಾನೀಗ ಊಟ ಮಾಡ್ತಾಯಿದ್ದೀನಿ. ರೊಟ್ಟಿ ಊಟ ಮಾಡಿ ಟಮಟೆ ಬಾತನ್ನು ಊಟ ಮಾಡ್ತಾಯಿದ್ದೀನಿ. ಟಮಟೆ ಬಾತ್ ಮಾತ್ರ ಸೂಪರಾಗೈತಿ. ಮಕ್ಕಳು ಕೂಡ ಅದನ್ನೇ ಕಳಿಸಿದ್ದೆ. ಈಗ ಅದನ್ನು ನಾನು ಸ್ವಲ್ಪ ಹೆಚ್ಚಿಗೆ ಮಾಡ್ಕೊಂಡಿದ್ದೆ, ಮಧ್ಯಾಹ್ನ ನನಗೂ ಬೇಕಲ್ಲ ಅಂತೇಳಿ ನಾನೀಗ ಅದನ್ನು ಉಣ್ಣಕತ್ತೀನಿ. ಸೂಪರ್ ಅಂದ್ರೆ ಸೂಪರ್ ಆಗೈತಿ ಟಮಟೆ ಬಾತು.
ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ. ಅಲ್ಲಿವರೆಗೂ ನಮಸ್ಕಾರ.